ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅಂದ್ಕೊಂಡು ಇವತ್ತಿನ ನನ್ನ ಒಂದು ವ್ಲಾಗ್ನ ನಾನು ಶುರು ಮಾಡ್ತೀನಿ. ಹಂಗೆ ಇದು ಸ್ಯಾಟರ್ಡೆ ವ್ಲಾಗ್ ನೋಡ್ರಿ. ನನ್ನ ಇವತ್ತಿನ ದಿನ ಯಾವ ರೀತಿ ಇತ್ತು, ನಾನು ಇವತ್ತೇನೇನೆಲ್ಲ ಮಾಡಿದೆ, ಹಂಗೆ ನಮ್ಮ ಅತ್ತಿಯವರೆಲ್ಲ ಇವತ್ತು ಊರಿಂದ ಒಂದಷ್ಟು ಸಾಮಾನೆಲ್ಲನೂ ಕೊಟ್ಟು ಕಳ್ಸಾರ. ಹಬ್ಬದ್ದು ಅಡುಗೆ, ಹಬ್ಬದ ಐಟಮ್ಸು ಏನೇನೆಲ್ಲ ಕೊಟ್ಟು ಕಳ್ಸಾರ ನೋಡ್ಕೊಂಡು ಬರ್ರಿ. ಹಂಗೆ ಇವತ್ತಿನ ನನ್ನ ಒಂದು ದಿನ ಯಾವ ಯಾವ ರೀತಿಯಾಗಿತ್ತು ಅಂತ ಹೇಳಿ ನೀವು ಈ ಒಂದು ವ್ಲಾಗ್ ಒಳಗೆ ನೋಡ್ಬೋದು. ಹಂಗೆ ಮೊದಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರಿಗೆಲ್ಲ thank you so much ಅಂತ ಹೇಳ್ತಾ ನನ್ನ ಒಂದು ದಿನ ಇವತ್ತು ಈ ರೀತಿಯಾಗಿ ಶುರುವಾಗಿತ್ತು ನೋಡಿರಿ. ಏನಂತ ಹೇಳಿದರೆ ಬೆಳಿಗ್ಗೆ ಎದ್ದು ಎಲ್ಲ ಫ್ರೆಶ್ ಆಗಿ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಮುಗೀತು. ಸ್ವಲ್ಪ ಲೇಟಾಗಿತ್ತು ಏಳೋದು. ಹಾಗಾಗಿ ಏನಂತ ಹೇಳಿದ್ರೆ ಸೃಜನಾಗ ಇವತ್ತು ಮ್ಯಾಗಿ ಮಾಡಿಕೊಟ್ರಾತ ಅವ್ನಿಗೆ ತಿನ್ನಕ್ಕೆ. ರೊಟ್ಟಿ ಅಂತೂ ಮಾಡೋದು ನಮ್ಮದು ಕಾಮನ್ ರೀ, ರೊಟ್ಟಿನ ಮಾಡಬೇಕಾಗಿತ್ತು. ಆದ್ರೇನ ಅವು ಹೋಗೋ ಟೈಮಿಗೆ ಅದು ರೊಟ್ಟಿ ಆಗೋದಿಲ್ಲ, ಇನ್ನು ಲೇಟ್ ಆಕತಿ ಅಂತ ಹೇಳಿ ಅವನ ಸಲುವಾಗಿ ಅಂತ ಹೇಳಿ ಅವ್ನಿಗಷ್ಟ ಅಂಥೇಳಿ ನಾನಿಲ್ಲೇ ಮ್ಯಾಗಿನ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಈ ರೀತಿಯಾಗಿ ಮ್ಯಾಗಿ ಎಲ್ಲ ಮಾಡಿ ಅವಂಗೆಲ್ಲ ರೆಡಿ ಮಾಡಿ ಅವ್ನು ಕಳ್ಸಿದ್ರಾತ. ಆಮೇಲೆ ನಾನು ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಡ್ರಾತ ಅಂಥೇಳಿ ನಾನೀಗ ಇಲ್ಲೇ ಈ ರೀತಿಯಾಗಿ ಮ್ಯಾಗಿನೆಲ್ಲನೂ ಮಾಡ್ಕೊಳಕಂತ ಮಾಡ್ಕೊಳಕತ್ತಂಥದ್ದು. ಯಾ ಯಾಕಂತ ಹೇಳಿದ್ರೆ ಅದು ಲೇಟಾಗಿ ಎದ್ವಿ ಅಂಥೇಳಿ ಅಂದ್ರೆ ರೊಟ್ಟಿ ಎಲ್ಲ ನಾನು ಮಾಡ್ಕೊಂಡು ಅವಂಗೆ ತಿನ್ನಿಸಿ ಕಳಿಸ್ಬೇಕಂದ್ರೆ ಲೇಟ್ ಆಕತ್ರಿ. ಹಾಗಾಗಿ ಅವ್ನ ಪೂರ್ತಿಯಲ್ಲಿ ಅಷ್ಟು ಅದನ್ನು ಮಾಡಿಕೊಟ್ರಾತು ಅಂಥೇಳಿ ಅವಂಗೆ ಅಷ್ಟು ಅಂಥೇಳಿ ನಾನಿಲ್ಲೇ ಮ್ಯಾಗಿನ ಮಾಡ್ಕೊಳಕತ್ತಂಥದ್ದು ರೀ. ಅಷ್ಟೊತ್ತಿಗೆ ಗುಬ್ಬಿನೂ ಎದ್ದಿದ್ಲು. ಹಂಗೆ ಮತ್ತು ಅವಂಗೆ ಲೇಟನೂ ಆಗತ್ತಿತ್ತು, ಅಂದ್ರೆ ಟೈಮ್ ಆಗಿತ್ತು ರೀ. ಹಾಗಾಗಿ ಅವಂಗೆ ಅಷ್ಟು ಮ್ಯಾಗಿ ಮಾಡಿಕೊಟ್ರಾತಂಥೇಳಿ ನಾನಿಲ್ಲಿ ಮ್ಯಾಗಿನ ಮಾಡ್ಕೊಳಕತ್ತಿದ್ದೆ. ಒಂದು ಸ್ವಲ್ಪ ಲೇಟಾಗಿ ಎದ್ವಿ ಅಂತಂದ್ರೆ ಹಿಂಗೆ ಆಕತ್ ನೋಡಿರಿ, ಎಲ್ಲ ಗಡ್ಬಡ್ ಗಡ್ಬಡ್ ಅಂಥೇಳಿ ಅನ್ನಿಸ್ತತಿ. ಆಮೇಲೆ ಮತ್ತು ಆಮೇಲೆ ಕೆಲಸನೂ ಜಾಸ್ತಿ ಆಕತ್ರಿ ಸ್ವಲ್ಪ ಲೇಟಾಗಿ ಎದ್ರೆ. ಹೆಂಗಂದ್ರೆ ಈಗ ಅವಂಗೆ ಅದನ್ನೆಲ್ಲ ಸಪ್ರೇಟಾಗಿ ಅವಂಗೆ ಒಂಥರ ಮಾಡಿಕೊಡೋದಾತು. ಈಗ ಅವಂದು ಕೆಲಸ ಮುಗೀತು ಅಂಥೇಳಿ ಈ ಅನ್ನಿಸ್ತೈತಿ. ಈಗ ಮತ್ತು ನಾನು ರೊಟ್ಟಿ ಪಲ್ಯ ಅಂತ ಇದನ್ನೆಲ್ಲನೂ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಲಘು ಏಳೋದನ್ನು ಚಲೋ ರೀ, ಇಲ್ಲ ಅಂತಂದ್ರೆ ಡಬಲ್ ಡಬಲ್ ಕೆಲಸ ಆಗಿಬಿಡ್ತಾವೆ. ಅದ್ರಾಗ ಗುಬ್ಬಿನೂ ಯಾಕೋ ಕಾಡಾಕತ್ತಿದ್ಲು ಅವತ್ತು. ಆಕಿನೂ ಹಂಗೆ ರೀ, ಒಂದೊಂದು ಟೈಮು ಹಂಗೆ ಇರ್ತಾಳೆ, ಒಂದೊಂದು ಟೈಮ್ ಬೆಳೆ ಈಗ ಸ್ವಲ್ಪ ಅವ್ರ ತಿಳುವಳಿಕೆ ಬಂದಂಗೆ ಬಂದಂಗೆ ಅವ್ರು ಒಂದು ಸ್ವಲ್ಪ ಜಾಸ್ತಿನೇ ಕಾಡಕ್ಕೆ ಶುರು ಮಾಡ್ತಾರೆ ರೀ ಮಕ್ಕಳು. ಏನಂದ್ರೆ ಈಗ ಬೆಳಿಗ್ಗೆ ಎದ್ದ ಕೂಡಲೇ ಒಂದೊಂದು ಟೈಮ್ ಆಡ್ತಾಳೆ, ಒಂದೊಂದು ಟೈಮ್ ಆಡಂಗೇನೆ ಇಲ್ಲ. ನನಗೆ ಅದು ನನಗೆ ಎತ್ಕೊ ಅಂತ ಹೇಳ್ತಾಳೆ. ಆ ರೀತಿ ಎಲ್ಲ ಮಾಡ್ತಿರ್ತಾಳೆ. ನಂದಾದ್ರೆ ಕೆಲಸ ಇರ್ತೈತಿ, ಈ ರೀತಿ ಆಗಿರ್ತೈತಿ ನೋಡಿರಿ. ಹಂಗೆ ಅವನ್ದೆಲ್ಲ ಮುಗಿಸಿ ಕಳಿಸಾದ್ಮೇಲೆ ಈಗ ನಾನು ಮತ್ತೆ ರೊಟ್ಟಿ ಮಾಡ್ಕೊಳಕ್ಕೆ ಶುರು ಮಾಡ್ಕೋಬೇಕಾಗಿತ್ತು. ಹಾಗಾಗಿ ರೊಟ್ಟಿ ಹಿಟ್ಟೆಲ್ಲನೂ ಸಾನಿಸ್ಕೊಂಡು ಅಲ್ಲಿದೆಲ್ಲನೂ ಸ್ವಲ್ಪ ತೆಗೆದಿಟ್ಕೋಬೇಕಲ್ರಿ. ಅವಾಗ ಅದೇನೋ ಹೇಳ್ತಾರಲ್ಲ ಹಂಗೆ ಡಬಲ್ ಕೆಲಸ ಆಗಿರ್ತೈತೆ ನೋಡಿರಿ. ಒಂದು ಸ್ವಲ್ಪ ಲೇಟಾಗಿ ಏಳೋದಿರಲಿ, ಯಾಕಂದ್ರೆ ಇಲ್ಲಿ ನೋಡಿರಿ ಗುಬ್ಬಿ ಕಾಡಾಕತ್ತಿದ್ಲು ಆಕಿ ಕೆಳಗೆ ಬಂದು ನಂಗೆ ಹಿಡ್ಕೊಂಡು ಹಿಡ್ಕೊಂಡು ನಿಲ್ಲಾಕತ್ತಿದ್ಲು. ಹಾಗಾಗಿ ಆಕೆಗೆ ಒಂದು ಸ್ವಲ್ಪ ಎತ್ಕೊಂಡು ಹೋಗಿ ಮತ್ತೆಲ್ಲ ಹಾಲೆಲ್ಲ ಕುಡಿಸಿ ಆಕೆಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿದೆ ಅಂತಂದ್ರೆ ಮತ್ತೆ ಆಟ ಆಡ್ತಾಳೆ ರೀ. ಹಾಗಾಗಿ ಆಕೆಗೆ ಒಂದು ಸ್ವಲ್ಪ ಹೋಗಿ ಸಮಾಧಾನ ಮಾಡಿ ಬಂದೆ ಆದಮೇಲೆ ಮತ್ತೆ ನಾನು ಇಲ್ಲೇ ರೊಟ್ಟಿ ಸ್ಟಾರ್ಟ್ ಮಾಡಿಕೊಂಡೆ ನೋಡಿರಿ. ಹಂಗೆ ಕುಕ್ಕರಿಗೆ ಒಂದು ಸ್ವಲ್ಪ ಬ್ಯಾಳೆ, ಟೊಮ್ಯಾಟೊ, ಆಮೇಲೆ ಬೀಟ್ರೂಟ್ನ ಆಮೇಲೆ ಹಾಕ್ಕೊಂಡೆ ರೀ ನಾನು. ಬೀಟ್ರೂಟು, ಟೊಮ್ಯಾಟೊ, ಬ್ಯಾಳೆ ಎಲ್ಲನೂ ಹಾಕಿ ಕುಕ್ಕರಿಗೆ ಒಳಗೆ ಹಾಕಿ ಸಾಂಬಾರು ಮಾಡಿದ್ರಾತಂತ ಹೇಳಿ ಹಾಕಿಟ್ಕೊಂಡೆ. ಹಂಗೆ ಈಗ ರೊಟ್ಟಿಗೆ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಫಸ್ಟಿಗೆ ರೊಟ್ಟಿ ಮಾಡ್ಬೇಕಂತಂದ್ರೆ ಈ ರೀತಿ ನಾವು ಜಿಗಟು ಹಾಕ್ಕೋಬೇಕ್ರಿ. ಅದಕ್ಕೆ ಚಲೋ ತೆಂಗೆ ಹಿಟ್ಟು ಹದ ಆಗ್ಬೇಕಂತ ಹೇಳಿದರೆ ಈ ರೀತಿ ನಾವು ಮೊದ್ಲು ಅದನ್ನು ನೀರು ಏನು ಇರ್ತೈತಲ್ಲ ರೀ ಅದನ್ನು ಚಲೋ ತೆಂಗೆ ಕುದಿ ಕುದಿ ಬರುತ್ತನಾನು ನೀರು ಕುದಿಸಿ ಆಮೇಲೆ ಆ ನೀರನ್ನ ಹಿಟ್ಟಿಗೆ ಈ ರೀತಿ ಹಾಕ್ಕೊಂಡು ಆ ಚಲೋ ತೆಂಗೆ ನಾದ್ಕೋಬೇಕ್ರಿ. ಇದು ಜ ರೊಟ್ಟಿ ಹಿಟ್ಟು ನಾದೋದಂತೂ ಪೂರ್ತಿ ನಾವು ಕಸು ಹಾಕಿನ ನಾದ್ಬೇಕು ರೀ. ಹಂಗೆ ಮ್ಯಾಲೆ ಮ್ಯಾಲೆ ಹಿಟ್ಟೆಲ್ಲ ನಾದ್ಕೊಂಡು ರೊಟ್ಟಿ ಮಾಡಿದ್ರೆ ಒಂಚೂರು ರೊಟ್ಟಿ ಸರಿ ಬರಂಗಿಲ್ಲ ರೀ ಅವು, ಹಂಗೆ ಆಕ್ಕಾವ. ಯಾಕಂದ್ರೆ ಲಟ್ಸಾಕೂ ಬರ್ ಲಟ್ ಅದ್ರಾಗ ಲಟ್ಟಿಸ್ ಮಾಡೋದಿತ್ತು ಅಂತಂದರೂ ಇನ್ನೂ ಹಿಟ್ಟು ಹದ ಆಗ್ಬೇಕು ರೀ. ನಾವು ಹಂಗೆ ಹಿಂಗೆ ಎಲ್ಲರ ಅದನ್ನು ನಾದ್ಕೊಂಡು ಲಟ್ಟಿಸ್ ಮಾಡ್ತೇವೆ ಅಂತಂದ್ರೆ ಸಾಧ್ಯನೇ ಇಲ್ಲ. ಇನ್ನು ಬಡದು ಮಾಡುವಾಗ ಒಂದು ಸ್ವಲ್ಪ ಹಿಟ್ಟು ಹೆಚ್ಚು ಕಡಿಮೆ ನಾವು ಹೆಂಗೆ ನಾದ್ಕೊಂಡ್ರು ನಡಿತೈತಿ, ಯಾಕಂದ್ರೆ ಬಡಿತಿರ್ತೇವಲ್ಲ, ಅಷ್ಟೇನು ಪ್ರಾಬ್ಲಮ್ ಆಗಂಗಿಲ್ಲ. ಅದೇ ನಾವು ಲಟ್ಟಿಸ್ ಮಾಡಬೇಕಪ್ಪ ಈಗ ಚಪಾತಿ ಥರ ಅಂತಂದ್ರೆ ಭಾಳ ಚಂದ ಅದನ್ನು ಹದ ಮಾಡ್ಕೊಂಡು ನಾದ್ಕೋಬೇಕು ರೀ ಹಿಟ್ಟು ನಾವು. ಸ್ವಲ್ಪ ಗಟ್ಟಿ ಇಟ್ಕೊಂಡು ನಾದ್ಕೋಬೇಕು. ಆಮೇಲೆ ಲಟ್ಟಿಸ್ಕೊಂಡು ಚಂದ ಅವಾಗ ನಾವು ಹೆಂಗೆ ಲಟ್ಸಿದ್ರೂ ಭಾಳ ಚಲೋ ಆಕ್ಕಾವ್ರಿ. ಹಂಗೆ ಹಿಂಗೆ ಹರಿದು ಎಲ್ಲ ಏನೂ ಮಾಡೋಂಗಿಲ್ಲ. ಅದಾದಮೇಲೆ ಈ ರೀತಿ ತೆವಿಗೆ ಹಾಕಿ ಅದ್ರ ಮ್ಯಾಲೆ ನೀರೆಲ್ಲ ಹಚ್ಚಿ ಅದನ್ನು ಈ ರೀತಿ ಎಲ್ಲ ಹೊಳಸ್ಕೊಳ್ಳೋದು ನೋಡಿರಿ, ಭಾಳ ಚಂದ ಬರ್ತಾವೆ. ಅದು ಏನಂತಂದು ಇದ್ರಾಗ ರೊಟ್ಟಿದ್ರಾಗ ಇರೋದು ಮೇನ್ ಅಂತಂದ್ರೆ ನಾದ್ಕೊಳ್ಳೋದ್ರಾಗ ಇರ್ತೈತೆ ರೀ. ಆಮೇಲೆ ಹಿಟ್ಟಿನ ಮೇಲೂ ಡಿಪೆಂಡ್ ಇರ್ತೈತೆ ರೀ. ಒಂದೊಂದು ಹಿಟ್ಟು ಜಿಗಿಟು ಚಲೋ ಇತ್ತು ಅಂತಂದ್ರೆ ಭಾಳ ಚಂದ ಹಿಟ್ಟೆಲ್ಲ ಹದ ಆಗಿಬಿಡ್ತೈತೆ ರೀ ಅದು ನಾದುವಾಗ. ಒಂದು ಸ್ವಲ್ಪ ಹಿಟ್ಟದು ಮಿಸ್ಟೇಕ್ ಇತ್ತು, ನಾವು ನಾದೋದು ಸರಿಯಾಗಿ ನಾದ್ಕೊಲಿಲ್ಲ, ಜಿಗಿಟೆಲ್ಲ ಸರಿ ಹಾಕ್ಕೊಲಿಲ್ಲ ಅಂತಂದ್ರೆ ಇಷ್ಟು ತಲೆ ಕೆಡಿಸ್ತಾವಲ್ಲ ರೀ, ಇನ್ನೊಮ್ಮೆ ರೊಟ್ಟಿ ಮಾಡೋದು ಬೇಡ, ರೊಟ್ಟಿ ತಿನ್ನೋದು ಬೇಡ ಅಂಥೇಳಿ ಅನ್ಸೋಕತಿ. ಆ ರೀತಿ ಮಾಡ್ತಾವೆ ಅಷ್ಟು. ಹಾಗಾಗಿ ನಾನು ಅದನ್ನು ಭಾಳ ಚಂದಾಗೇನ ಹಿಟ್ಟು ನಾದ್ಕೋತೇನೆ ರೀ. ಅದ್ರಾಗ ರೂಢಿನೂ ಆಗಿಬಿಟ್ಟೈತಲ್ಲ ರೀ ಈಗ, ಅಷ್ಟೇನು ಪ್ರಾಬ್ಲಮ್ ಅಂಥೇಳಿ ಅನ್ಸಂಗಿಲ್ಲ. ಆಮೇಲೆ ನಾವು ಲಟ್ಟಿಸ್ಬೇಕು, ರೊಟ್ಟಿನ ಲಟ್ಟಿಸ್ ಮಾಡ್ಕೋಬೇಕಂತ ಹೇಳಂದ್ರೆ ನಾವೇನಂದ್ರೆ ಈ ರೀತಿ ಲಟ್ ಲಟ್ಟಣ್ಗಿಗೆ ಒಂದು ಚಲೋ ಕವರ್ ಕಟ್ಟಿ ಇಟ್ಕೋಬೇಕ್ರಿ. ಅದಕ್ಕೆ ನಾವು ಕವರೆಲ್ಲ ಕಟ್ಲಾರ್ದನ ನಾವು ಅದನ್ನು ಲಟ್ಟಿಸ್ ಮಾಡ್ಬೇಕಂತಂದ್ರೆ ಬರೋದಿಲ್ಲ ರೀ, ಅದು ಹಿಟ್ಕೊತೈತಿ ಹಿಟ್ಟು. ಹಾಗಾಗಿ ಅದನ್ನೇನಂತಂದ್ರೆ ನಾವು ಕವರ್ನ ಆ ಲಟ್ಟಣ್ಗಿಗೆ ಚಲೋ ತೆಂಗೆ ಕಟ್ಟಿ ಆ ಕ ಅದೆಲ್ಲ ಮತ್ತು ಅಲ್ಲಿಲ್ಲಿ ಇದಾಗಿರ್ಬಾರ್ದು ರೀ. ಅವ ಅವಾಗ ಮತ್ತು ಹಿಟ್ಟು ಹಿಡಿದು ಮತ್ತು ಅವಾಗ ಒಂಥರ ಪ್ರಾಬ್ಲಮ್ ಆಕತ್ತೆ. ಚಂದಾಗಿ ಅದನ್ನು ಕಟ್ಟಿ ಆ ರೀತಿ ಲಟ್ಸಿದ್ರೆ ಭಾಳ ಚಂದ ರೊಟ್ಟಿ ಆಕ್ಕಾವ ನೋಡಿರಿ. ಹಂಗೆ ನೋಡಿರಿ, ಈಗ ನಂದು ಎಲ್ಲನೂ ಜಳಕ ಆಮೇಲೆ ಗುಬ್ಬಿಗೆಲ್ಲ ಮಲಗಿಸಿದೆ ಆತು, ರೊಟ್ಟಿದು ಆತು, ಎಲ್ಲ ಮುಗಿಸ್ಕೊಂಡು ಈಗ ನಾನು ನಾಷ್ಟ ಮಾಡೋಕೆ ಕುಂತಿದ್ದೆ ನೋಡಿರಿ. ಅದು ಹೇಳಿದ್ದೆ ಅಲ್ರಿ ಬೀಟ್ರೂಟದ್ದು ಪಲ್ಯ, ಆಮೇಲೆ ಸ್ವಲ್ಪ ಕುಂಬಳಕಾಯಿ ರಾತ್ರಿದಿತ್ತು, ಹಾಗಾಗಿ ಈಗ ನಾಷ್ಟಾನ ಮಾಡ್ಕೊಳತ್ತಿದ್ದೆ ನೋಡಿರಿ. ಹಂಗೆ ಇಲ್ಲೇ ಅದು ಹೇಳಿದ್ದೆ ಅಲ್ರಿ, ನಮ್ಮ ಅತ್ತಿಯವರು ಊರಿಂದ ಒಂದಷ್ಟು ಹಬ್ಬದ ಐಟಮ್ಸು, ಆಮೇಲೆ ಹಂಗೆ ಮನ್ಯಾಗ ಏನು ನಮ್ಗೆ ಏನೇನು ಬೇಕಂತ ಹೇಳಿ ಫೋನ್ ಮಾಡಿದ್ರೆ, ಅಂದ್ರೆ ಹಿಂಗೆ ಇಡಾತೇವಿ ಹಬ್ಬದ್ದು ಅಂಥೇಳಿ, ಮತ್ತು ಏನಾರ ಬೇಕನ ಅಂಥೇಳಿ ಕೇಳಿ ಈ ರೀತಿ ಎಲ್ಲನೂ ಇಟ್ಟು ಕಳ್ಸಿದ್ರು ನೋಡಿರಿ ಊರಿಂದ. ಅದು ಹೇಳಿದ್ದೆ ಅಲ್ರಿ, ನನ್ನ ಒಂದ್ಸಲ ಬಸ್ ಸೀದಾ ಅಲ್ಲಿಂದ ಬೈಲಹೊಂಗ್ಲ, ಧರ್ಮಸ್ಥಳ ಟು ಬೈಲಹೊಂಗ್ಲ ಐತ್ರಿ. ಬೆಳಿಗ್ಗೆ ಅಲ್ಲಿಂದ ಬರ್ತೈತಿ, ಇಲ್ಲಿ ಮೂರು ಗಂಟೆ ಅಂದ್ರೆ ರೀಚ್ ಆಕ್ಕಾನ. ಆ ಬಸ್ನಾಗ ಇಟ್ಟು ಕಳ್ಸಿದ್ರು ರೀ ಅವರು. ಏನೇನು ಅಂತ ಹೇಳಿದ್ರೆ, ಫಸ್ಟ್ ಈ ಕಡೆ ಒಂದು ಕವರ್ ವೈಟ್ ಐತಲ್ರಿ, ಅದ್ರಾಗ ಸಜ್ಜಿ ರೊಟ್ಟಿದ್ದವು. ಆಮೇಲೆ ಅದು ಅವರು ಒಂದು ಇದಕ್ಕೆ ಕಳ್ಸಿದ್ದಂತಂದ್ರೆ ಇದು ಕಡ್ಲೆ ಅದಾವ ನೋಡಿರಿ. ಇದು ಸೀಸನ್ ರೀ, ಕಡ್ಲಿದ ಸೀಸನ್ ಮುಗೀತೀಗ. ಇದು ಒಂದು ಮಂತ್ ಲಾಸ್ಟ್ ಇನ್ನು ಈ ಕಡ್ಲೆ ನಮ್ಮ ಕಡೆ ಬೆಳೆಯೋದಂತಂದ್ರೆ ಕಡ್ಲೆ, ಗೋಧಿ, ಹೆಸರು ಈ ರೀತಿ ಎಲ್ಲ ಬೆಳಿತಾರೆ ರೀ ಈ ಸೀಸನ್ ಒಳಗೆ. ಇನ್ನು ಇದು ಸೀಸನ್ ಮುಗೀತಂದ್ರೆ ಈ ಕಡ್ಲೆ ಸಿಗಂಗಿಲ್ಲ. ಹಾಗಾಗಿ ಅವೆಲ್ಲ ಇದ್ವಲ್ರಿ, ಅವನ್ನ ಕೊಟ್ಟು ಕಳ್ಸಿದ್ರಾತಂತ ಹೇಳಿ ಅವರು ಮೇನಾಗಿ ಅದ್ರ ಸಲುವಾಗಿನ ಕೊಟ್ಟಿದ್ರು. ಹಂಗೆ ಅದ್ರ ಜೊತೆಗೆ ಇಲ್ಲಿ ನೋಡಿರಿ, ಹಬ್ಬದ ಮಾದ್ಲಿ ಮಾಡ್ತೇವಂತ ಹೇಳಿದ್ದೆ ಅಲ್ರಿ ನನ್ನ ವೀಡಿಯೋದಾಗ. ಆ ಹಬ್ಬದ ಮಾದ್ಲಿ ಮಾಡಿದ್ರಿ ಅವ್ರು, ಅದನ್ನು ಕೊಟ್ಟು ಕಳ್ಸಿದ್ರು ಅವ್ರು. ಅದನ್ನು ನಾನು ಮಾಡಬೇಕು ಇನ್ನು ಇನ್ನೊಂದ್ಸಲ. ಈ ಸ ಈಗ ಅಂತೂ ಮಾಡೋಕ್ಕಾಗೋಲ್ಲ, ಯಾವಾಗ ಮಾಡ್ತೀನಲ್ಲ ಅವಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ ಯಾವ ರೀತಿ ಅಂಥೇಳಿ. ಸೊ ಹಾಗಾಗಿ ನೋಡಿರಿ, ಮಾದ್ಲಿ ಎಲ್ಲನೂ ಕೊಟ್ಟು ಕಳಿಸಿದ್ರು. ಮತ್ತು ಹಂಗೆ ನಾ ಹೇಳಿದ್ದೆ ನೀವು ನಮ್ಮ ಕಡೆ ಹಬ್ಬದ ಸ್ಪೆಷಲ್ ಸಂಕ್ರಮಣದಂತಂದ್ರನ ಮಾದ್ಲಿ, ಆಮೇಲೆ ಸಜ್ಜಿ ರೊಟ್ಟಿ ರೀ. ನಮ್ಮ ಕಡೆ ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಮಾಡ್ತೀವಿ, ಆಮೇಲೆ ಈ ರೀತಿ ಮಾದ್ಲಿ ಮಾಡ್ತೇವೆ. ಹಾಗಾಗಿ ಅದೆಲ್ಲನೂ ಕೊಟ್ಟು ಕೊಟ್ಟಿದ್ರು. ಮತ್ತೇನಂತ ಹೇಳಿದ್ರೆ, ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ, ಹೆಸ್ರು ಬ್ಯಾಳೆ ಎಲ್ಲನೂ ಅಲ್ಲಿಂದ ತಂದು, ಅಂದ್ರೆ ಅಲ್ಲೆಲ್ಲ ಹೊಲದಾಗೆಲ್ಲ ಅಲ್ಲೇ ಹೊಲದ ರೈತ್ರ ಕಡೆನೇ ತೊಗೊಂಡಿರ್ತಾರಲ್ರಿ, ಸಸ್ತಾಗಿರ್ತೈತೆ. ಹಾಗಾಗಿ ಅದೆಲ್ಲನೂ ಕೊಟ್ಟಿದ್ರು. ಆಮೇಲೆ ಇದೇನಂತಂದ್ರೆ ಬೇಕ್ರಿ ಐಟಮ್ಸ್ ರೀ. ಬೇಕ್ರಿ ಐತಿ, ಮಾವಾರು ನಡೆಸ್ತಾರೆ. ಹಾಗಾಗಿ ಬೇಕ್ರಿ ಐಟಮ್ಸ್ ಒಂದು ಸ್ವಲ್ಪ ಎಲ್ಲನೂ ಇಟ್ಟಿದ್ರು. ಮಸಾಲೆ, ಶೇಂಗಾ ಕಾಳು, ಸೃಜನಾಗ ನೋಡ್ರಿ ಇಲ್ಲಿ ಜೇಮ್ಸು, ಲಾಲಿಪಪ್ಪು, ಅವೆಲ್ಲ ಮತ್ತು ಇದು ಚಕ್ಲಿ ನೋಡ್ರಿ, ಇದು ಚಾಕ್ಲೇಟು, ಲಾಲಿಪಪ್ಪು ಎಲ್ಲನೂ ಅವಂಗಂತ ಹೇಳಿ ಇಟ್ಟು ಕಳಿಸಿದ್ರು ನೋಡ್ರಿ. ಶೇವು ಈ ಥರ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟು ಕಳಿಸಿದ್ರು ರೀ ಅವರು. ಅದೆಲ್ಲನೂ ನಾನು ಹಂಗೆ ವಿಡಿಯೋ ಮಾಡ್ಕೊಂಡ್ರಾತಂತ ಹೇಳಿ ಮಾಡ್ಕೊಂಡೆ ನೋಡ್ರಿ. ಅಲ್ಲಿ ಕುರ್ಕುರೆ ಪ್ಯಾಕೆಟು ಸೃಜನಗಂತ ಹೇಳಿ ಎಲ್ಲನೂ ಕೊಟ್ಟು ಕಳಿಸ್ದಂಥದ್ದು. ಆಮೇಲೆ ಇದೇನಂತ ಹೇಳಿದ್ರೆ ಸಂಜೆ ಮುಂದೆ ಇವತ್ತು ಶನಿವಾರ ಅಲ್ರಿ, ಶನಿವಾರ ಹಾಗಾಗಿ ನಾವು ಇವತ್ತಿಂದ ಮಾರ್ಕೆಟ್ಗೆ ಹೊಂಟಿದ್ವಿ ನೋಡ್ರಿ. ಗುಬ್ಬಿ ನಾನು ಎಲ್ಲರೂ ಹೊಂಟಿದ್ವಿ, ಸೃಜನನೂ ಇದ್ದ. ಸೊ ಈ ರೀತಿಯಾಗಿ ನಮ್ಮ ಇವತ್ತಿನ ಒಂದು ದಿನ ಇತ್ತಂತಲೇ ಹೇಳ್ಬೋದು ನೋಡ್ರಿ. ಸೊ ಹಂಗೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಇವೆಲ್ಲ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಹಂಗೆ ಮತ್ತು ನಿಮ್ದು ಏನಾದರೂ ಕಮೆಂಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಅಂತ ಹೇಳ್ತಾ ನನ್ನ ಒಂದು ಇವತ್ತಿನ ವ್ಲಾಗನ್ನು ನಾನು ಮುಗಿಸ್ತೇನೆ. ಸೊ ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತಾ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೋಡಿದಂಥ ಎಲ್ರಿಗೂ thank you so much. Bye, take care.
ಎಲ್ಲಾರು ಉಳ್ಳಾಗಡ್ಡಿ ಕೇಳ್ಕೊಂತ ಒಳ್ಳ.